ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಗುರುವಾರ ಅಮಾವಾಸ್ಯೆ ಇರೋದ್ರಿಂದ ಚಟ್ಟಿ ಅಮಾವಾಸ್ಯೆ ಅಥವಾ ಕಾರ್ತಿಕ ಅಮಾವಾಸ್ಯೆ ಅಂತ ಕೂಡ ಹೇಳ್ತೀವಿ. ಕಾರ್ತಿಕ ಅಮಾವಾಸ್ಯೆ ಇರೋದ್ರಿಂದ ನಾವು ಕಾರ್ತಿಕ ಮಾಸದಲ್ಲಿ ಮಾಡದಿರುವಂತಹ ಎಲ್ಲ ಒಂದು ಇದನ್ನು ನಾವು ಕಾ ಅಮಾವಾಸ್ಯೆ ದಿವಸ ಯಾವ ರೀತಿ ಮಾಡ್ಕೋಬೇಕು, ಕಾರ್ತಿಕ ಕಾರ್ತಿಕದಲ್ಲಿ ನಾವು ಏನನ್ನು ಕೂಡ ದೀಪ ಹಚ್ಚೋದಕ್ಕಾಗಲಿ ಅಥವಾ ತುಳಸಿ ಹಬ್ಬ ಮಾಡೋದಕ್ಕಾಗಲಿ ಅಥವಾ ಒಂದು ಮುನ್ನೂರ ಅರವತ್ತೈದು ಬತ್ತಿಯ ಆರಾಧನೆ ಮಾಡೋದಕ್ಕಾಗಲಿ ಅಥವಾ ನಲ್ಲಿಕಾಯಿ ದೀಪಾರಾಧನೆಯನ್ನು ಮಾಡಲಿಕ್ಕಾಗಲಿ ನಮಗೆ ಆಗಿರೋದಿಲ್ಲ. ದೀಪಾರಾಧನೆ ಯಾವುದನ್ನು ಕೂಡ ಮಾಡೋದಕ್ಕಾಗಿರೋದಿಲ್ಲ. ನಾವು ಒಂದು ಏನೋ ಟ್ರಾವೆಲ್ಸಲ್ಲಿರ್ತೀವಿ ಅಥವಾ ಆರೋಗ್ಯ ಸಮಸ್ಯೆಗಳಿರುತ್ತೆ ಅಥವಾ ಇನ್ನೇನೋ ಸಮಸ್ಯೆಗಳಿರುತ್ತೆ. ಆ ಒಂದು ಕಾರಣದಿಂದ ನಾವೇನನ್ನು ಕೂಡ ಮಾಡಲಿಕ್ಕೆ ಆಗಿರೋದಿಲ್ಲ. ಅದು ಅದೆಲ್ಲನೂ ಕೂಡ ನಾವು ಯಾವಾಗ ಮಾಡ್ಕೋಬೋದು ಅಂತ ಹೇಳಿದ್ರೆ ಅಮಾವಾಸ್ಯೆ ದಿವಸ ಮಾಡ್ಕೋಬೋದು. ಅಮಾವಾಸ್ಯೆ ದಿವಸ ಗುರುವಾರ ಅಮಾವಾಸ್ಯೆ ಇರೋದ್ರಿಂದ ನಾವು ಎಲ್ಲ ಒಂದು ಏನು ಮಾಡಿಲ್ವೋ ಅದೆಲ್ಲನೂ ಕೂಡ ನಾವು ಅಮಾವಾಸ್ಯೆ ದಿವಸ ಮಾಡಿದ್ರೆ ಒಂದು ಒಳ್ಳೆಯ ಪ್ರತಿಫಲವನ್ನು ನಾವು ಕಾಣ್ಬೋದು ಅಂತ ಹೇಳ್ಬೋದು. ಅಮಾವಾಸ್ಯೆ ದಿವಸ ಯಾವ ರೀತಿ ಮಾಡಬೇಕು, ಕಾರ್ತಿಕ ಅಮಾವಾಸ್ಯೆ ದಿವಸ ನಾವು ಯಾವ ರೀತಿ ದೀಪಾರಾಧನೆಯನ್ನು ಮಾಡಿ ಶಿವ ಪಾರ್ವತಿಯನ್ನ ನಾವು ಒಲಿಸ್ಕೋಬೋದು ಅಂತ ಹೇಳ್ಬಿಟ್ಟು ನೋಡ್ತೀನಿ. ಹಾಗೆ ನಮ್ಮ ಕೆಲಸಗಳು ಏನು ಪೆಂಡಿಂಗ್ ಇದೆ ಅದೆಲ್ಲನೂ ಕೂಡ ನಾವು ಈ ದೀಪಾರಾಧನೆಯಿಂದ ಯಾವ ರೀತಿ ಒಂದು ಒಂದು ಪ್ರತಿಫಲವನ್ನು ನಾವು ಕಾಣ್ಬೋದು ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವೀಡಿಯೋ ಫಸ್ಟು ನೀವೇ ನೋಡಬಹುದು. ಕಾರ್ತಿಕ ಮಾಸ ಅಂತ ಹೇಳಿದ್ರೇ ಒಂದು ವಿಶೇಷವಾಗಿರ್ತಕ್ಕಂತಹ ಮಾಸ ಆಗಿರುತ್ತೆ. ಶಿವನನ್ನು ಒಲಿಸ್ಕೊಳ್ಳುವಂತಹ ಒಂದು ಮಾಸ ಆಗಿರುತ್ತೆ. ಹಾಗಾಗಿ ಈ ಒಂದು ಮಾಸದಲ್ಲಿ ದೀಪಾರಾಧನೆ ತುಂಬ ಮುಖ್ಯ ಆಗಿರುತ್ತೆ. ಈ ಒಂದು ಮಾಸದಲ್ಲಿ ತುಳಸಿ ಹಬ್ಬ ಕೂಡ ಒಂದು ಬಂದಿರುತ್ತೆ. ತುಳಸಿ ಹಬ್ಬವನ್ನು ಮಾಡೋದ್ರಿಂದ ನಮ್ಮ ಎಲ್ಲ ಸಂಕಷ್ಟಗಳು ಕೂಡ ನೆರವೇರುತ್ತೆ ಅಂತ ಹೇಳ್ತೀವಿ. ಹಾಗೆ ಮುನ್ನೂರ ಅರವತ್ತೈದು ದೀ ಬತ್ತಿಯ ದೀಪಗಳ ಆರಾಧನೆಯನ್ನು ಮಾಡೋದ್ರಿಂದ ನಾವು ಏನು ಈ ವರ್ಷದಲ್ಲಿ ಏನಾದರೂ ತಪ್ಪುಗಳಾಗಿದ್ದರೆ ಅಥವಾ ಪೂಜೆಯಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ಅಥವಾ ನಾವು ಒಂದು ಒಂದಲ್ಲ ಒಂದು ದಿವಸ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಒಂದಲ್ಲ ಒಂದು ದಿವಸ ದೀಪನ ಹಚ್ಚೋದನ್ನು ಬಿಡ್ತೀವಿ. ಆ ಎಲ್ಲ ಒಂದು ಇದು ಆಗಬೇಕು ಅಂತ ಹೇಳಿದ್ರೆ ನಾವು ಮುನ್ನೂರ ಅರವತ್ತೈದು ಬತ್ತಿಯ ದೀಪವನ್ನು ಹಚ್ಚೋದ್ರಿಂದ ನಮಗೆ ಒಂದು ಒಳ್ಳೆಯ ಪ್ರತಿಫಲ ಸಿಗುತ್ತೆ. ಆ ಎಲ್ಲ ಲೋಪದೋಷಗಳು ಕೂಡ ಕಳೆದೋಗುತ್ತೆ ಅಂತ ಹೇಳಿ ನಾವು ಮುನ್ನೂರ ಅರವತ್ತೈದು ಬತ್ತಿಯ ದೀಪವನ್ನು ಹಚ್ತೀವಿ. ಹಾಗೆ ಅದನ್ನು ಹಚ್ಚಲಿಕ್ಕೆ ಆಗಿಲ್ಲ ಅಂತಂದವರು ಕೂಡ ನೀವು ಗುರುವಾರ ದಿವಸ ಅಮಾವಾಸ್ಯೆ ದಿವಸ ಹಚ್ಬೋದು. ಶಿವನ ಮಂದಿರಕ್ಕೆ ಹೋಗಿ ಮುನ್ನೂರ ಅರವತ್ತೈದು ಬತ್ತಿಯ ದೀಪವನ್ನು ಆರಾಧನೆ ಮಾಡೋದ್ರಿಂದ ತುಂಬಾ ಒಂದು ಒಳ್ಳೆಯ ಪ್ರತಿಫಲವನ್ನು ಕಾಣ್ಬೋದು. ಇಲ್ಲ ನನಗಾಗೋದಿಲ್ಲ, ಅವತ್ತು ಕೂಡ ನನಗೆ ಏನೋ ಕೆಲಸ ಇದೆ ಅಂತ ಹೇಳ್ದವರು ಬ ಒಂದು ದೀಪವನ್ನು ತಗೊಂಡು ಎರಡು ನಾಲ್ಕು ಬತ್ತಿಗಳನ್ನು ತಗೊಳ್ಳಿ. ಎರ ಒಂದೇ ದೀಪದಲ್ಲಿ ಎರಡು ಬತ್ತಿಗಳನ್ನು ಹತ್ ಹಚ್ಚಬೇಕು. ಶಿವ ಮತ್ತು ಪಾರ್ವತಿ ಅಂತ ಹೇಳಿ ಎರಡು ಬತ್ತಿಯನ್ನು ತಗೊಂಡು ನೀವು ಶಿವನ ಆರಾಧನೆಯ ಶಿವನ ಆಲಯದಲ್ಲಿ ಹೋಗಿ ದೀಪವನ್ನು ಹಚ್ಕೊಡು ಅಂದು ಬಂದರೆ ತುಂಬಾ ಒಳ್ಳೆಯದಾಗತ್ತೆ. ನೀವು ಎಷ್ಟು ಒಂದು ಪ್ರತಿಫಲವನ್ನು ಕಾಣ್ತೀರಾ ಅಂತ ಹೇಳಿದ್ರೆ ಸ ಬಿಲ್ವಾರ್ಚನೆಯನ್ನು ಮಾಡಿಸ್ಬೋದು, ಮಾಡಿಸೋದ್ರಿಂದ ಕೂಡ ನಿಮಗೆ ಒಂದು ಒಳ್ಳೆಯ ಪ್ರತಿಫಲವನ್ನು ಕಾಣ್ಬೋದು. ನೀವೇನು ಕಾರ್ತಿಕ ಮಾಸದಲ್ಲಿ ಯಾವ ಪೂಜೆಯನ್ನು ಮಾಡಿದ್ರೂ ಕೂಡ ಪ್ರತಿಫಲ ಕೊಡ್ತಾರೆ ಅಂತ ಹೇಳ್ಬೋದು. ಅಷ್ಟು ಒಂದು ಪವಿತ್ರವಾಗಿರ್ತಕ್ಕಂಥದ್ದು ಕಾರ್ತಿಕ ಮಾಸ ಆಗಿರುತ್ತೆ. ಬಿಲ್ವಾರ್ಚನೆಯನ್ನು ಮಾಡಿಸೋದಾಗಿರ್ಬೋದು ಅಥವಾ ನಲ್ಲಿಕಾಯಿನ ಪತ್ರೆ ಬರುತ್ತೆ, ಆ ಒಂದು ನಲ್ಲಿಕಾಯಿ ಪೂಜೆಯನ್ನು ಕೂಡ ತುಂಬಾ ಶ್ರದ್ಧಾಭಕ್ತಿಯಿಂದ ಮಾಡ್ತಾರೆ. ನಲ್ಲಿಕಾಯಿ ದೀಪಾರಾಧನೆ ಮಾಡ್ತಾರೆ. ತೆಂಗಿನ ಒಂದು ತೆಂಗಿನ ಕಾಯಿದು ದೀಪಾರಾಧನೆಯನ್ನು ಮಾಡ್ತಾರೆ. ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡ್ತಾರೆ. ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆಯನ್ನು ಮಾಡ್ತಾರೆ. ಕಾರ್ತಿಕೋತ್ಸವ ಅಂತ ಹೇಳಿ ಮಾಡ್ತಾರೆ. ಎಲ್ಲ ಮಂದಿರಗಳಲ್ಲೂ ಕೂಡ ಅಮಾವಾಸ್ಯೆಯ ತನಕ ಮಾಡೇ ಮಾಡ್ತಾರೆ. ಆ ಒಂದು ಶಿವನ ಆಲಯದಲ್ಲಿ ಹೋಗಿ ನೀವು ಒಂದು ಬ ದೀಪಾರಾಧನೆಯನ್ನು ಮಾಡಿ ಬಂದರೆ ನಿಮ್ಮ ಒಂದು ಸಂಕಷ್ಟಗಳು ಕಡಿಮೆ ಆಗುತ್ತೆ, ನಿಮ್ಮಲ್ಲಿರುವಂಥ ಲೋಪದೋಷಗಳು ಕೂಡ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಕಾರ್ತಿಕ ಮಾಸದಲ್ಲಿ ಬರ್ತಕ್ಕಂತಹ ಗುರುವಾರ ಅಮಾವಾಸ್ಯೆ ಇರೋದ್ರಿಂದ ಇದಕ್ಕೆ ಚಟ್ಟಿ ಅಮಾವಾಸ್ಯೆ ಅಂತ ಕೂಡ ಹೇಳ್ತೀವಿ ಅಥವಾ ಕಾರ್ತಿಕ ಅಮಾವಾಸ್ಯೆ ಅಂತ ಕೂಡ ಹೇಳ್ತೀವಿ. ನೀವು ಈ ಒಂದು ಕಾರ್ತಿಕ ಮಾಸದಲ್ಲಿ ನಾನು ಯಾವ ಒಂದು ಪೂಜೆನೂ ಮಾಡಿಲ್ಲ ಅಂತ ಅನ್ನೋರು ಮನೆಯಲ್ಲಿ ಮನೆಯ ಮುಂದೆ ಹೊಸಲನ ಪೂಜೆಯನ್ನು ಮಾಡಿಬಿಟ್ಟು ಎರಡು ದೀಪಗಳನ್ನು ಹಚ್ಚಿಡಿ. ಎಡಗಡೆಗೊಂದು ಬಲಗಡೆಗೊಂದು ಹೊಸಲನ ತುದಿಯಲ್ಲಿ ಎರಡು ದೀಪಗಳನ್ನು ಹಚ್ಚಿ ಪೂಜೆನ ಮಾಡಿ ಸಂಜೆ ಟೈಮಲ್ಲಿ. ಅದಾದಮೇಲೆ ಶಿವನ ಆಲಯಕ್ಕೆ ಹೋಗಿ ಶಿವ ಪಾರ್ವತಿಯ ದೀಪವನ್ನು ಹಚ್ಚಿ ಬನ್ನಿ. ಖಂಡಿತ ನಿಮ್ಮ ಒಂದು ಜಾತಕದಲ್ಲಿ ದೋಷಗಳಿದ್ದರೆ ಅಥವಾ ನಿಮ್ಮ ಕೆಲಸಗಳು ಮುಂದೂ ಮುಂದೂಡ್ತಾ ಇದೆ, ನನ್ನ ಕೆಲಸಗಳಾಗ್ತಾ ಇಲ್ಲ ಅಂತ ಅನ್ನೋರು ಈ ಒಂದು ಕೆಲಸವನ್ನು ಮಾಡಿಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಮಕ್ಕಳಲ್ಲಿ ಏಳಿಗೆಯನ್ನು ಕಾಣದೇ ಇದ್ದವರು, ನನಗೆ ಮಕ್ಕಳಲ್ಲಿ ನಮ್ಮ ಮಕ್ಕಳು ತುಂಬಾ ಹಿಂದುಳಿತಾ ಇದ್ದಾರೆ, ಯಾಕೋ ಮಂಕಾಗ್ತಾ ಇದ್ದಾರೆ, ನಮ್ಮ ಮಕ್ಕಳು ಮುಂದುವರಿಯೋದಕ್ಕೆ ಆಗ್ತಾ ಇಲ್ಲ, ನಮ್ಮ ಮಕ್ಕಳು ತುಂಬ ಮಂಕಾಗಿರ್ತಾರೆ, ಏನು ಹೇಳಿದ್ರು ಕೂಡ ಕೇಳೋದಿಲ್ಲ, ಅವರ ಒಂದು ಏನಾಗಿದೆ ಅಂತ ಗೊತ್ತಿಲ್ಲ ಅಂತ ಹೇಳೋರು ಕೂಡ ನಲ್ಲಿಕಾಯಿ ದೀಪಾರಾಧನೆಯನ್ನು ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ನಲ್ಲಿಕಾಯಿ ದೀಪಾರಾಧನೆಯನ್ನು ಮಾಡೋರು ಮಕ್ಕಳಿಂದ ಮಾಡಿಸ್ಬೇಕು, ತುಂಬಾ ಒಂದು ಒಳ್ಳೆಯ ಪ್ರತಿಫಲವನ್ನು ನೀವು ಕಾಣ್ಬೋದು. ಹಾಗೆಯೇ ಮಕ್ಕಳ ಭಾಗ್ಯ ಇಲ್ಲ ಅನ್ನೋರು ಕೂಡ ಈ ಒಂದು ಇದನ್ನು ಶಿವಪಾರ್ವತಿ ದೀಪವನ್ನು ಹಚ್ಚಿ ಮನಸಾರೆ ಬೇಡ್ಕೊಂಡಿದ್ದೇ ಆಗಿದ್ದಲ್ಲಿ ಶಿವನ ಆಲಯದಲ್ಲಿ ಹೋಗಿ ಜೋಡಿ ಬಾಳೆಹಣ್ಣನ್ನು ಎಡೆ ಅಂದರೆ ಜೋಡಿ ಬಾಳೆಹಣ್ಣನ್ನು ನೀವು ನೈವೇದ್ಯನ ಮಾಡಿಬಿಟ್ಟು ಶಿವಪಾರ್ವತಿಯ ದೀಪವನ್ನು ಹಚ್ಚಬೇಕು. ಶಿವಪಾರ್ವತಿ ದೀಪವನ್ನು ಯಾವ ರೀತಿ ಹಚ್ಚಬೇಕು ಅಂತ ಹೇಳಿದ್ರೆ, ಒಂದು ದೀಪದಲ್ಲಿ ನಾಲ್ಕು ಬತ್ತಿಗಳನ್ನು ಹಾಕಬೇಕು. ಎರಡು ಬತ್ತಿ ಒಂದು ಕಡೆ, ಎರಡು ಬತ್ತಿ ಒಂದು ಕಡೆ ಹಾಕ್ಬಿಟ್ಟು ಶಿವ ಪಾರ್ವತಿ ಅಂತ ಹೇಳಿ ಆ ಬತ್ತಿ ದೀಪವನ್ನು ಹಚ್ಬಿಟ್ಟು ಶಿವನಿಗೆ ಐದು ಸಾರಿ ಪ್ರದಕ್ಷಿಣೆಯನ್ನು ಮಾಡಬೇಕು. ಶಿವನಿಗೆ ಐದು ಸಾರಿ ಪ್ರದಕ್ಷಿಣೆಯನ್ನು ಮಾಡಿಬಿಟ್ಟು ನಿಮ್ಮ ಮನಸ್ಸಲ್ಲಿರುವಂತಹ ಕೋರಿಕೆಯನ್ನು ಅಂದರೆ ಸಂಕಲ್ಪವನ್ನು ಮಾಡಿಕೊಂಡು ನೀವು ಅದನ್ನು ಮಾಡಿದ್ದೇ ಆಗಿದ್ದಲ್ಲಿ ಖಂಡಿತ ನಿಮ್ಮ ಒಂದು ಇದು ಈಡೇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಇದನ್ನು ಮಾಡಲೇಬೇಕಾಗತ್ತೆ. ಮಕ್ಕಳ ಮಕ್ಕಳು ಭಾಗ್ಯ ಇಲ್ಲ ಅಂದವರು ಮಾಡಿ ಇದನ್ನು. ಇನ್ನು ನಮ್ಮ ಮಕ್ಕಳಾಗಿದ್ದಾರೆ, ಮಕ್ಕಳು ಇದ್ದೂ ಕೂಡ ಮಕ್ಕಳು ನಮ್ಮ ಮಾತು ಕೇಳ್ತಾ ಇಲ್ಲ ಅನ್ನೋರು ಕೂಡ ಈ ಒಂದು ತ ಇದನ್ನು ಮಾಡ್ಬೋದು. ಮಕ್ಕಳು ಕೂಟಲ್ಲಿ ಮಾಡಿಸ್ಬೇಕಾಗತ್ತೆ. ಮಕ್ಕಳ ಹತ್ರ ಇದನ್ನು ಮಾಡಿಸಿದರೆ ತುಂಬಾ ಒಂದು ಒಳ್ಳೆಯ ಪ್ರತಿಫಲವನ್ನು ನೀವು ಕಾಣ್ಬೋದು.
ಹಾಗೆ ನಲ್ಲಿಕಾಯಿ ದೀಪಾರಾಧನೆಯನ್ನು ಮಾಡ್ತಾರೆ. ಹಾಗೆ ತಂಬಿಟ್ಟಿನ ದೀಪವನ್ನು ಕೂಡ ಮಾಡ್ಬೋದು. ತಂಬಿಟ್ಟಿನ ದೀಪವನ್ನು ಹಚ್ಬಿಟ್ಟು ಐದು ದೀಪಗಳನ್ನು ಮಾಡ್ಕೊಳ್ಳಿ ತಂಬಿಟ್ಟಿನಲ್ಲಿ. ಅದನ್ನು ನೀವು ಹೋಗಿ ಶಿವನ ಆಲಯದಲ್ಲಿ ಹಚ್ಚಿ ಬಂದಿದ್ದೇ ಆಗಿದ್ದಲ್ಲಿ, ಅಂದರೆ ಶಿವನ ಆಲಯಕ್ಕೆ ಹೋಗಿ ದೀಪವನ್ನು ಹಚ್ಚಿ ಬಂದಿದ್ದೇ ಆಗಿದ್ದಲ್ಲಿ ಒಂದು ಒಳ್ಳೆಯ ಪ್ರತಿಫಲವನ್ನು ಕಾಣ್ಬೋದು. ನಿಮ್ಮ ಮನಸ್ಸಿನ ಕೋರಿಕೆಗಳೇನಿರುತ್ತೆ ಆ ಸಂಕಲ್ಪವನ್ನು ಮಾಡಿಕೊಂಡು ದೀಪಾರಾಧನೆಯನ್ನು ಮಾಡ್ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಹಾಗೆ ಒಂದು ಒಳ್ಳೆಯ ಯಶಸ್ಸನ್ನು ನೀವು ಕಾಣ್ಬೋದು.